Hi friends, welcome back to my channel. Friends, ರಾಜ್ಯ ಸರ್ಕಾರದಿಂದ ಹೊಸ ವರ್ಷದಲ್ಲಿ ಕೆಲವೊಂದು ರೂಲ್ಸ್ಗಳನ್ನು ಮಾಡ್ತಾ ಇದೆ. ಅಷ್ಟಕ್ಕೂ ರಾಜ್ಯ ಸರ್ಕಾರ ಜನರಿಗೆ ಕೊಟ್ಟಂಥ ಶಾಕ್ ಏನು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ತಿಳ್ಕೊಬೋದು. ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ರಾಜ್ಯ ಸರ್ಕಾರ ರೇಷನ್ ಕಾರ್ಡ್ದಾರರಿಗೆ OTP ಮುಖಾಂತರ ರೇಷನ್ ಪಡೆದುಕೊಳ್ಳುವ ರೂಲ್ಸನ್ನು ಮಾಡಿತ್ತು. ಎಲ್ಲೋ ಇರೋದು OTP ಹೇಳೋದು, ನಂತರ ರೇಷನ್ ಪಡೆದುಕೊಳ್ಳೋದು, ಮತ್ತು OTP ಹೇಳಿ ಇನ್ಯಾರೋ ರೇಷನ್ ಪಡೆದುಕೊಳ್ಳೋದು, ಈ ಸೌಲಭ್ಯವನ್ನು ಬಂದ್ ಮಾಡಲಾಗಿದೆ. ಹಳ್ಳಿಗಳಲ್ಲೆಲ್ಲ ಯಾವುದೋ ಊರಲ್ಲಿದ್ದು ಅಲ್ಲಿಂದ OTP ಹೇಳಿ ರೇಷನ್ ಪಡೆದುಕೊಳ್ಳುವಂಥದ್ದು, ಹಾಗೆ ಕಳ್ಳರ ಪಾಲು ವಂಚಕರ ಪಾಲಾಗಿ ಹೋಗಬಾರ್ದು ಅಂತ ಸರ್ಕಾರ ಸುಧಾರಣಾ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಆದರೆ ಈಗ ಖುದ್ದಾಗಿ ರೇಷನ್ ಕಾರ್ಡ್ನಲ್ಲಿರುವ ಒಬ್ಬ ಸದಸ್ಯನೇ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಬಯೋಮೆಟ್ರಿಕ್ ಮೂಲಕ ರೇಷನ್ ಪಡೆದುಕೊಳ್ಳಬೇಕು ಎಂದು ಆಹಾರ ಇಲಾಖೆ ತಿಳಿಸಿದೆ. ಅಂದರೆ BPL, APL, Antyodaya ಯಾವುದಾದರೂ ಒಂದು ರೇಷನ್ ಕಾರ್ಡ್ನಲ್ಲಿ 4 ಜನರ ಹೆಸರಿದ್ದರೆ ಖುದ್ದಾಗಿ ಒಬ್ಬರು ಹೋಗಿ ಬಯೋಮೆಟ್ರಿಕ್ ಮೂಲಕ ರೇಷನ್ ಪಡೆದುಕೊಳ್ಳಬೇಕು ಎಂದು ಸರ್ಕಾರ ತಿಳಿಸಿದೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಕೊಡಿ. Thank you.